Hi friends, welcome to my channel. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಅಡುಗೆ ಟಿಪ್ಸ್ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದರೆ ಈರುಳ್ಳಿ ಬಗ್ಗೆ ನಾನು ಟಿಪ್ಸ್ ಹೇಳ್ಕೊಡ್ತೀನಿ. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮಾಡೋದೇ ಒಂದು ದೊಡ್ಡ ತಲೆನೋವು, ಅಡುಗೆ ಮಾಡೋದು ಟಿಫನ್ ಮಾಡೋದೇ ಒಂದು ದೊಡ್ಡ ತಲೆನೋವು. ಆದರೆ ಅದ್ರ ಜೊತೆಗೆ ಈರುಳ್ಳಿ ಕಟ್ ಮಾಡೋದು ಇನ್ನೂ ತಲೆನೋವು. ಯಾಕೆ ಅಂತಂದರೆ ಈರುಳ್ಳಿ ಕಟ್ ಮಾಡಾಗ ನಮ್ಮ ಮೂಗಲ್ಲಿ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಸುರಿತಾನೆ ಇರುತ್ತೆ. ಆ ನೀರು ಸುರಿಬಾರ್ದು ಅಂದರೆ ನಾನು ಏನು ಮಾಡಬೇಕು, ಅದಕ್ಕೆ ಒಳ್ಳೆ ಒಂದೆರಡು ಟಿಪ್ಸ್ ಹೇಳ್ಕೊಡ್ತೀನಿ. ಅದೇನಪ್ಪ ಅಂತಂದರೆ ಫ್ರೆಂಡ್ಸ್, ನಾವು ಈಗ ಈರುಳ್ಳಿ ಕಟ್ ಮಾಡಿದ ತಕ್ಷಣ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಸಲ್ಫರ್ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ನೋಡಿ, ಇದು ಇದನ್ನ ಹಿಂಗೆ ಕಟ್ ಮಾಡಿದ ತಕ್ಷಣ ನನಗಾಗಲೇ ಹಾವಿಯಾಗಿ, ಆ ಸಲ್ಫರ್ ಹಾವಿಯಾಗಿ ನಮಗೆ ಕಣ್ಣಿಗೆ ಹೋಗುತ್ತೆ ಅದು. ಅವಾಗ ಆಟೋಮೆಟಿಕ್ಕಾಗಿ ಕಣ್ಣು ಸ್ವಲ್ಪ ಉರಿ ಆಗುತ್ತೆ, ಆವಾಗ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಗುತ್ತೆ. ನೋಡಿ, ಈ ಪಾಟಲ್ಲೆಲ್ಲ ತುಂಬ ಸಲ್ಫರ್ ಇರುತ್ತೆ. ಅದಕ್ಕೆ ಇದನ್ನು ಮೊದಲಿಗೆ ಹಿಂಗೆ ತೊಗೊಬೇಕು. ತೊಗೊಂಡು ನನ್ನ ಮೊದಲನೇ ಟಿಪ್ ಏನಪ್ಪ ಅಂತಂದರೆ, ಇದನ್ನ ಈ ಥರ ಹೊಟ್ಟೆಲ್ಲ ತೆಕ್ಕೊಂಡು ನೀರಲ್ಲಿ, ತಣ್ಣೀರಲ್ಲಿ ನೋಡಿ, ಈ ಥರ ಬಟ್ಲಿಗೆ ಒಂದು ನೀರು ತೊಗೊಂಡು ಅದರಲ್ಲಿ ಒಂದು ಎರಡು ನಿಮಿಷ ಹಾಕಿದ್ರೆ ನೋಡಿ ಆಗಲೇ ಇದೆಲ್ಲ ಒಂಥರ ಹೋಗ್ತಾ ಇದೆ. ಇದೊಂದು ಒಂದರಿಂದ ಎರಡು ನಿಮಿಷ ಬಿಟ್ಟರೆ ಸ್ವಲ್ಪ ಅದು ಸಲ್ಫರ್ ಎಲ್ಲ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಕಟ್ ಮಾಡಿದಾಗ ನಮಗೆ ಅದು ಸಲ್ಫರ್ನ ಅಂಶ ಬರೋದಿಲ್ಲ, ಆವಾಗ ಕಣ್ಣಲ್ಲಿ ನೀರು ಬರೋಲ್ಲ. ಆಟೋ ಆಟೋಮೆಟಿಕ್ಕಾಗಿ ನೀಟಾಗಿ ನಾವು ಕಟ್ ಮಾಡ್ಕೊಬೋದು. ನೋಡಿ, ನಾನು ತೋರಿಸ್ಕೊಡ್ತೀನಿ. ಇದೆಲ್ಲ ನೀಟಾಗಿ ತೆಗೆದ್ಬಿಡಿ, ಹೊಟ್ಟೆಲ್ಲ, ಈರುಳ್ಳಿ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಇದ್ರೊಳಗೆ ಹಾಕ್ಬಿಡಿ. ಈ ಥರ ಹಾಕಿ ಒಂದರಿಂದ ಎರಡು ನಿಮಿಷ ಸಾಕು, ಒಂದು ನಿಮಿಷ ಆದರೂ ಸಾಕು. ಈ ಥರ ತೆಗೆದ್ಬಿಟ್ರೆ ನೋಡಿ ನಿಮಗೆ ನೀರೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಒಂದು ನಿಮಿಷ ಆದಮೇಲೆ ಆರಾಮಾಗಿ ಕಟ್ ಮಾಡ್ಕೊಬೋದು, ಆವಾಗ ನೀರು ಬರೋದಿಲ್ಲ. ಇದನ್ನು ಮೊದಲನೇ ಟಿಪ್ಪು. ನಾನು ಕಟ್ ಮಾಡ್ತೀನಿ ನೋಡಿ, ಈಗ ಒಂದು ನಿಮಿಷ ಬಿಡೋಣ ನೀರಲ್ಲೇ. ಫ್ರೆಂಡ್ಸ್ ನೋಡಿ, ಇದು ಒಂದು ನಿಮಿಷ ಆಗಿದೆ. ನೋಡಿ, ನೀರೆಲ್ಲ ಕಲರ್ ಚೇಂಜ್ ಆಗಿದೆ, ಸಲ್ಫರ್ ಎಲ್ಲ ಸ್ವಲ್ಪ ರಿಲೀಸ್ ಆಗಿದೆ. ನೀಟಾಗಿ ಹಿಂಗೆ ತೊಳ್ಕೊಂಡು ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಯಾವ ಸೈಜ್ ಬೇಕೋ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಏನು ಬರ್ತಾಯಿಲ್ಲ. ನಾನು ಆಗಲೇ ಸ್ವಲ್ಪ ಕಟ್ ಮಾಡಿದ ತಕ್ಷಣ ನೀರು ಸ್ಟಾರ್ಟ್ ಆಯಿತು ನನ್ನ ಕಣ್ಣ ಕಣ್ಣಲ್ಲಿ. ಈಗ ನೋಡಿ, ಆರಾಮಾಗಿ ಕಟ್ ಮಾಡ್ತಾಯಿದ್ದೀನಿ ನಾನು. ಇದು ನನ್ನ ಮೊದಲನೇ ಟಿಪ್ಪು. ಈಗ ಎರಡನೇ ಟಿಪ್ಪು ಹೇಳ್ಕೊಡ್ತೀನಿ. ಏನಪ್ಪ ಅಂತಂದರೆ ಫ್ರೆಂಡ್ಸ್, ನನ್ನ ಎರಡನೇ ಟಿಪ್ ಏನಂತಂದರೆ ಈರುಳ್ಳಿನ ಫ್ರೀಝರಲ್ಲಿಟ್ಟು ಕಟ್ ಮಾಡೋದು. ನೀವು ಅಡುಗೆ ಮಾಡೋಕ್ಕೆ ಮುಂಚೆ ಅಥವಾ ಈರುಳ್ಳಿ ಕಟ್ ಮಾಡೋಕ್ಕೆ ಮುಂಚೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಫ್ರೀಸ್ ಮಾಡಿಟ್ರೆ, ಫ್ರೀಝರಲ್ಲಿ ಇಟ್ಟರೆ ಆವಾಗ ಸಲ್ಫರ್ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ನಾನು ಇಡ್ತಾ ಇದ್ದೀನಿ, ಕ್ಲೋಸ್ ಮಾಡ್ಕೊಳ್ಳಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಮೇಲೆ ನೀವು ಫ್ರೀಝರಿಂದ ಈರುಳ್ಳಿ ತೆಗೆದು ಆರಾಮಾಗಿ ಕಟ್ ಮಾಡ್ಕೊಬೋದು. ಆವಾಗ ಅದು ಸಲ್ಫರ್ ಅಂಶ ಎಲ್ಲ ಅದು ಫ್ರೀಸ್ ಆಗಿರುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ನಮ್ಮ ಕಣ್ಣಲ್ಲಿ ನೀರು ಬರೋದು ಕಡಿಮೆ ಆಗುತ್ತೆ. ನೀವು ಈ ಫ್ರೆಂಡ್ಸ್, ನಾನು ಈರುಳ್ಳಿ ಇಟ್ಟು ಒಂದು ಹದಿನೈದು ನಿಮಿಷ ಆಗಿದೆ ಫ್ರೀಝರಲ್ಲಿ ಇಟ್ಟು. ಈಗ ಅದನ್ನು ತೆಗಿಯೋಣ. ನೋಡಿ, ಈರುಳ್ಳಿ ಈಗ ಎಲ್ಲ ನೀಟಾಗಿ ಫ್ರೀಸ್ ಆಗಿದೆ, ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಇದನ್ನು ಈಗ ಹೊಟ್ಟು ತಗೊಂಡು ಕಟ್ ಮಾಡಿಕೊಂಡ್ರೆ ನಮಗೆ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ. ಯಾಕೆ ಅಂತಂದರೆ ಸಲ್ಫರ್ ಅಂಶ ಎಲ್ಲ ಫ್ರೀಸ್ ಆಗಿರುತ್ತೆ, ಹಾಗಾಗಿ ನಮಗೆ ಕಣ್ಣಲ್ಲಿ ನೀರು ಬರೋದಿಲ್ಲ. ನೀವು ಆರಾಮಾಗಿ ಇವ ಈ ಥರ ಈ ಒಂದೆರಡು ಟಿಪ್ಸ್ ಯೂಸ್ ಮಾಡಿದ್ರೆ ಆರಾಮಾಗಿ ಈಸಿಯಾಗಿ ನೀವು ಈರುಳ್ಳಿ ಕಟ್ ಮಾಡ್ಕೊಬೋದು, ಯಾವುದೇ ನಿಮಗೆ ಇರಿಟೇಷನ್ ಆಗೋದಿಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈರುಳ್ಳಿ ಟಿಪ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.